ನಮಸ್ಕಾರ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಶೇಷ ಅವಲೋಕನದಲ್ಲಿ ನಾವು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರ ಅತ್ಯಂತ ಪ್ರಮುಖವಾದ ಹತ್ತು ಪ್ರಚಲಿತ ವಿದ್ಯಮಾನಗಳನ್ನು ಪ್ರಶ್ನೋತ್ತರಗಳ ಮೂಲಕ ಚರ್ಚೆ ಮಾಡೋಣ. ನಿಮ್ಮ ಪರೀಕ್ಷಾ ಸಿದ್ಧತೆಗೆ ಇದು ಇನ್ನಷ್ಟು ಸಹಾಯ ಮಾಡಲಿದೆ. ಹಾಗಾಗಿ ಕೊನೆವರೆಗೂ ನಮ್ಮ ಜೊತೆ ಇರಿ. ಇವತ್ತು ನಾವು ಯಾವೆಲ್ಲ ವಿಷಯಗಳ ಬಗ್ಗೆ ಮಾತಾಡಲಿದ್ದೇವೆ ಅನ್ನೋದರ ಒಂದು ಸಣ್ಣ ನೋಟ ಇಲ್ಲಿದೆ. ಮೊದಲು ಬಾಹ್ಯಾಕಾಶ ತಂತ್ರಜ್ಞಾನ, ನಂತರ ಆಡಳಿತ ಮತ್ತು ಯೋಜನೆಗಳು, ಆಮೇಲೆ ಚರಿತ್ರೆ ಮತ್ತು ಸಂಸ್ಕೃತಿ, ಮತ್ತು ಕೊನೆಯದಾಗಿ ಪ್ರಮುಖ ವ್ಯಕ್ತಿಗಳು ಮತ್ತು ರಕ್ಷಣೆ. ಅಂದಹಾಗೆ ಕೊನೆಯಲ್ಲಿ ನಿಮ್ಗಾಗೆ ಒಂದು ಸವಾಲಿನ ಪ್ರಶ್ನೆ ಕೂಡ ಕಾದಿದೆ. ಹಾಗಾದ್ರೆ ತಡ ಮಾಡೋದು ಬೇಡ, ನಮ್ಮ ಮೊದಲ ವಿಷಯಕ್ಕೆ ಹೋಗೋಣ. ಸರಿ, ನಮ್ಮ ಮೊದಲನೇ ವಿಭಾಗ ಬಾಹ್ಯಾಕಾಶ ತಂತ್ರಜ್ಞಾನ. ನಮ್ಮ ಮೊದಲ ಪ್ರಶ್ನೆ ನಾಸಾದ ಮಹತ್ವಾಕಾಂಕ್ಷಿ ಆರ್ಟೆಮಿಸ್ ಟೂ ಮಿಷನ್ ಬಗ್ಗೆ ಇದೆ. ನಾಸಾದ ಒಂದು ಬಹುದೊಡ್ಡ ಮಿಷನ್ ಇದು. ಸೊ ಇಲ್ಲಿ ಎರಡು ಸ್ಟೇಟ್ಮೆಂಟ್ಸ್ ಇವೆ. ಮೊದಲನೇದು, ಇದು ಐವತ್ತು ವರ್ಷಗಳ ನಂತರ ಮಾನವರನ್ನ ಚಂದ್ರನ ಕಡೆಗೆ ಕರೆದೊಯ್ಯುವ ಮೊದಲ ಯಾನ ಅಂತ ಹೇಳುತ್ತೆ. ಎರಡನೇದು, ಈ ಮಿಷನ್ನಲ್ಲಿ ಗಗನಯಾತ್ರಿಗಳು ಚಂದ್ರನ ಮೇಲೆ ಕಾಲಿಡ್ತಾರೆ ಅಂತ ಹೇಳುತ್ತೆ. ಇದರಲ್ಲಿ ಯಾವುದು ಸರಿ, ಯಾವುದು ತಪ್ಪು, ಸ್ವಲ್ಪ ಯೋಚನೆ ಮಾಡಿ. ಸರಿ, ಸರಿಯಾದ ಉತ್ತರ ಆಪ್ಷನ್ ಎ, ಅಂದ್ರೆ ಹೇಳಿಕೆ ಒಂದು ಮಾತ್ರ ಸರಿ. ಕಲ್ಪನೆ ಮಾಡಿ, ಬರೋಬ್ಬರಿ ಐವತ್ತು ವರ್ಷಗಳ ನಂತರ ಮಾನವರು ಮತ್ತೆ ಚಂದ್ರನತ್ತ ಪ್ರಯಾಣಿಸ್ತಿದ್ದಾರೆ. ಆರ್ಟೆಮಿಸ್ ಟು ಮಿಷನ್ನ ಗುರಿ ಗಗನಯಾತ್ರಿಗಳನ್ನ ಚಂದ್ರನ ಸುತ್ತ ಒಂದು ಸುತ್ತು ಹಾಕಿಸಿ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಕರೆತರೋದು. ಹಾಗಾಗಿ ಹೇಳಿಕೆ ಒಂದು ಸರಿ. ಆದರೆ ಹೇಳಿಕೆ ಎರಡು ತಪ್ಪಾಗಿದೆ. ಯಾಕಂದ್ರೆ ಗಗನಯಾತ್ರಿಗಳು ಚಂದ್ರನ ಮೇಲೆ ಕಾಲಿಡೋದು ಆರ್ಟೆಮಿಸ್ ತ್ರೀ ಮಿಷನ್ನ ಗುರಿ, ಆರ್ಟೆಮಿಸ್ ಟೂರದ್ದಲ್ಲ. ಈ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಳಿ. ಪರೀಕ್ಷೆಯ ದೃಷ್ಟಿಯಿಂದ ಈ ರೀತಿ ಹೋಲಿಕೆ ಮಾಡಿ ಓದ್ಕೊಳ್ಳೋದು ಬಹಳ ಮುಖ್ಯ. ನೋಡಿ, ನಾಸಾ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ, ಅದರ ಹೆಡ್ ಕ್ವಾರ್ಟರ್ಸು ವಾಷಿಂಗ್ಟನ್ ಡಿಸಿಯಲ್ಲಿದೆ. ಅದೇ ನಮ್ಮ ಇಸ್ರೋ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬೆಂಗಳೂರಿನಲ್ಲಿ. ನಾಸಾ ಸದ್ಯಕ್ಕೆ ಆರ್ಟೆಮಿಸ್ ಯೋಜನೆ ಮೇಲೆ ಗಮನ ಹರಿಸಿದ್ರೆ, ನಮ್ಮ ಇಸ್ರೋ ಚಂದ್ರಯಾನ್ ಮತ್ತು ಗಗನಯಾನ್ ಅಂತಹ ಮಹತ್ವದ ಯೋಜನೆಗಳನ್ನ ಕೈಗೆತ್ತಿಕೊಂಡಿದೆ. ಈ ಅಂಶಗಳು ನೆನಪಿ. ಸರಿ, ಈಗ ಮುಂದಿನ ಪ್ರಶ್ನೆ ನೋಡೋಣ. ಇದೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ಟೆಕ್ನಾಲಜಿ ಬಗ್ಗೆ ಇದೆ. ಅಂದ್ರೆ ಬಾಹ್ಯಾಕಾಶದಲ್ಲೇ ಒಂದು ಸ್ಯಾಟಲೈಟ್ಗೆ ಇನ್ನೊಂದು ಸ್ಯಾಟಲೈಟ್ನಿಂದ ಫ್ಯೂಯಲ್ ತುಂಬೋದು. ಈ ಒಂದು ಕ್ರಾಂತಿಕಾರಿ ತಂತ್ರಜ್ಞಾನವನ್ನ ಯಾವ ಖಾಸಗಿ ಸಂಸ್ಥೆ ಅಭಿವೃದ್ಧಿಪಡಿಸ್ತಿದೆ? ನಿಮ್ಮ ಆಯ್ಕೆಗಳು ಇಸ್ರೋ, ಸ್ಪೇಸ್ ಎಕ್ಸ್, ಆರ್ಬಿಟೇಡ್ ಅಥವಾ ಬ್ಲೂ ಆರಿಜಿನ್. ಮತ್ತು ಸರಿಯಾದ ಉತ್ತರ ಆಪ್ಷನ್ ಸಿ, ಆರ್ಬಿಟೈಡ್. ನಿಜಕ್ಕೂ ಹೆಮ್ಮೆಯ ವಿಷಯ ಅಂದ್ರೆ ಇದೊಂದು ನಮ್ಮ ಭಾರತದ ಸ್ಟಾರ್ಟ್ಅಪ್. ಇದರ ಗುರಿ ಎರಡ್ ಸಾವಿರದ ಇಪ್ಪತ್ತಾರರೊಳಗೆ ಉಪಗ್ರಹದಿಂದ ಉಪಗ್ರಹಕ್ಕೆ ಇಂಧನ ತುಂಬೋದನ್ನ ಸಾಧಿಸೋದು. ಇದಕ್ಕಾಗಿ ಇವರು S I D R P ಅನ್ನೋ ತಂತ್ರಜ್ಞಾನ ಬಳಸ್ತಾರೆ. ಸರಳವಾಗಿ ಹೇಳೋದಾದ್ರೆ, ಬಾಹ್ಯಾಕಾಶದಲ್ಲಿ ಒಂದು ವಾಹನ ಇನ್ನೊಂದಕ್ಕೆ ಡಾಕ್ ಆಗಿ, ಅಂದ್ರೆ ಅಂಟ್ಕೊಂಡು ಇಂಧನ ತುಂಬುವ ಒಂದು ವ್ಯವಸ್ಥೆ ಇದು. ಇದರ ದೊಡ್ಡ ಲಾಭ ಅಂದ್ರೆ ಇದರಿಂದ ಉಪಗ್ರಹಗಳ ಜೀವಿತಾವಧಿ ಹೆಚ್ಚಾಗುತ್ತೆ ಮತ್ತು ಬಾಹ್ಯಾಕಾಶದಲ್ಲಿನ ಕಸದ ಸಮಸ್ಯೆಯೂ ಕಡಿಮೆಯಾಗುತ್ತೆ. ಈ ವಿಭಾಗದ ಕೊನೆಯ ಪ್ರಶ್ನೆಗೆ ಬರೋಣ. ಭಾರತದಲ್ಲಿ ಹೊಸದಾಗಿ ಒಂದು ಸ್ಪೇಸ್ ಪೋರ್ಟ್, ಅಂದ್ರೆ ಉಪಗ್ರಹ ಉಡಾವಣಾ ಕೇಂದ್ರವನ್ನ ಘೋಷಣೆ ಮಾಡಲಾಗಿದೆ. ಇದು ಯಾವ ರಾಜ್ಯದಲ್ಲಿ ಸ್ಥಾಪನೆಯಾಗಲಿದೆ? ಆಯ್ಕೆಗಳು ತಮಿಳುನಾಡು, ಕೇರಳ, ಆಂಧ್ರಪ್ರದೇಶ ಮತ್ತು ಒಡಿಶಾ. ಸರಿಯಾದ ಉತ್ತರ ಆಪ್ಷನ್ ಸಿ, ಆಂಧ್ರಪ್ರದೇಶ್. ಈ ಹೊಸ ಸ್ಪೇಸ್ ಪೋರ್ಟ್ ಆಂಧ್ರಪ್ರದೇಶದ ಹೋಪ್ ಐಲ್ಯಾಂಡ್ನಲ್ಲಿ ನಿರ್ಮಾಣವಾಗಲಿದೆ. ಇದರ ಮುಖ್ಯ ಉದ್ದೇಶ ಬರೀ ಸರ್ಕಾರಿ ಉಡಾವಣೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಭಾರತದಲ್ಲಿ ಬೆಳೀತಾ ಇರೋ ಪ್ರೈವೇಟ್ ಸ್ಪೇಸ್ ಕಂಪನಿಗಳಿಗೆ ಒಂದು ದೊಡ್ಡ ವೇದಿಕೆಯನ್ನ ಒದಗಿಸೋದು. ಇದು ಭಾರತದ ಮೂರನೇ ಸ್ಪೇಸ್ ಪೋರ್ಟ್ ಆಗಲಿದ್ದು, ದೇಶದ ಸ್ಪೇಸ್ ಎಕಾನಮಿಗೆ ದೊಡ್ಡ ಬೂಸ್ಟ್ ನೀಡಲಿದೆ. ಸರಿ, ಬಾಹ್ಯಾಕಾಶದಿಂದ ಈಗ ನಮ್ಮ ದೇಶದ ಆಡಳಿತ ಮತ್ತು ಯೋಜನೆಗಳ ಕಡೆಗೆ ಬರೋಣ. ನೋಡೋಣ ಇಲ್ಲಿ ಯಾವೆಲ್ಲ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿವೆ ಅಂತ. ಸರಿ, ಈ ಪ್ರಶ್ನೆ ಇ ಆಫೀಸ್ ಸಿಸ್ಟಮ್ ಬಗ್ಗೆ. ಇಲ್ಲಿ ಎರಡು ಹೇಳಿಕೆಗಳಿವೆ. ಮೊದಲನೇದು, ಇ ಆಫೀಸ್ ಅಂದ್ರೆ ಸರ್ಕಾರಿ ಫೈಲ್ಗಳನ್ನ ಡಿಜಿಟಲ್ ಮಾಡೋ ವ್ಯವಸ್ಥೆ ಅಂತ ಹೇಳುತ್ತೆ. ಎರಡನೇದು, ಈ ವ್ಯವಸ್ಥೆಯನ್ನ ಜಾರಿಗೊಳಿಸೋದ್ರಲ್ಲಿ ಕಲಬುರಗಿ ಜಿಲ್ಲೆ ಕರ್ನಾಟಕಕ್ಕೆ ಫಸ್ಟ್ ಬಂದಿದೆ ಅಂತ ಹೇಳುತ್ತೆ. ಇದರಲ್ಲಿ ಯಾವುದು ಸರಿ ಅಂತ ನೀವು ಯೋಚನೆ ಮಾಡಿ. ಸರಿಯಾದ ಉತ್ತರ ಸಿ, ಅಂದ್ರೆ ಎರಡೂ ಹೇಳಿಕೆಗಳು ಸಂಪೂರ್ಣವಾಗಿ ಸರಿಯಾಗಿವೆ. ಇ ಆಫೀಸ್ ಅಂದ್ರೆ ಸರ್ಕಾರಿ ಕಡತಗಳನ್ನ ಡಿಜಿಟಲ್ ರೂಪಕ್ಕೆ ತಂದು ಆಡಳಿತದಲ್ಲಿ ವೇಗ, ಪಾರದರ್ಶಕತೆ ಮತ್ತು ದಕ್ಷತೆಯನ್ನ ತರೋದು. ಇತ್ತೀಚೆಗೆ ಕಲಬುರಗಿ ಜಿಲ್ಲೆ ಈ ಸಿಸ್ಟಮ್ನ ಅಳವಡಿಕೆಯಲ್ಲಿ ಇಡೀ ಕರ್ನಾಟಕದಲ್ಲೇ ಮೊದಲ ಸ್ಥಾನ ಪಡೆದಿದೆ ಅನ್ನೋದು ನಿಜಕ್ಕೂ ಒಂದು ದೊಡ್ಡ ಸಾಧನೆ. ಸರಿ, ಈಗೊಂದು ಪ್ರಮುಖ ನೇಮಕಾತಿ ಬಗ್ಗೆ ಪ್ರಶ್ನೆ ಇದೆ. ಕೇಂದ್ರ ವಿಜಿಲೆನ್ಸ್ ಆಯೋಗ ಅಂದ್ರೆ ಸಿವಿಸಿಗೆ ಹೊಸ ವಿಜಿಲೆನ್ಸ್ ಕಮಿಷನರ್ ಆಗಿ ಯಾರು ನೇಮಕ ಆಗಿದ್ದಾರೆ? ಆಯ್ಕೆಗಳು ನಿಮ್ಮ ಮುಂದಿವೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಪ್ರವೀಣ್ ವಶಿಷ್ಠ. ಇವರು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಬ್ಯಾಚ್ನ ಬಿಹಾರ್ ಕೇಡರ್ನ ಐಪಿಎಸ್ ಅಧಿಕಾರಿ. ಸಿವಿಸಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಇದು ಕೇಂದ್ರ ಸರ್ಕಾರದ ಉನ್ನತ ಮಟ್ಟದ ಭ್ರಷ್ಟಾಚಾರ ತನಿಖಾ ಸಂಸ್ಥೆ. ಇದನ್ನ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಸ್ಥಾಪಿಸಲಾಗಿತ್ತು. ಸರಿ, ಈಗ ಡಿಎಸ್ಟಿ ನಿಧಿ ಅನ್ನೋ ಒಂದು ಪ್ರಮುಖ ಕಾರ್ಯಕ್ರಮದ ಬಗ್ಗೆ ಪ್ರಶ್ನೆ. ಇದನ್ನ ಯಾವ ಸಚಿವಾಲಯ ಶುರು ಮಾಡಿದೆ? ಯೋಚನೆ ಮಾಡಿ. ಸರಿಯಾದ ಉತ್ತರ ಬಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯದ ಅಡಿಯಲ್ಲಿ ಬರುವ Department of Science and Technology. D S T Nidhi, ಇದರ ಪೂರ್ತಿ ಹೆಸರು National Initiative for Developing and Harnessing Innovations. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಜ್ಞಾನ ಮತ್ತು ತಂತ್ರಜ್ಞಾನ ಆಧಾರಿತ ಹೊಸ ಐಡಿಯಾಗಳಿಗೆ ಬೆಂಬಲ ನೀಡಿ ಅವುಗಳನ್ನು ಯಶಸ್ವಿ ಸ್ಟಾರ್ಟ್ಅಪ್ಗಳಾಗಿ ಬೆಳೆಸುವುದು. ಸೊ ವರ್ತಮಾನದ ಯೋಜನೆಗಳನ್ನು ನೋಡಿದ್ವಿ. ಈಗ ನಮ್ಮ ಶ್ರೀಮಂತ ಇತಿಹಾಸ ಮತ್ತು ಸಂಸ್ಕೃತಿಯ ಕಡೆಗೆ ಹೋಗೋಣ. ನಮ್ಮ ಮುಂದಿನ ವಿಭಾಗ ಹಿಸ್ಟ್ರಿ ಅಂಡ್ ಕಲ್ಚರ್, ಅಂದ್ರೆ ಚರಿತ್ರೆ ಮತ್ತು ಸಂಸ್ಕೃತಿ. ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಇದು. ಗದಗ್ ಜಿಲ್ಲೆಯ ಲಕ್ಕುಂಡಿ ಅನ್ನೋ ಐತಿಹಾಸಿಕ ಸ್ಥಳ ಯಾವ ರಾಜಮನೆತನದ ಕಾಲದಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದಿತ್ತು? ಬಾದಾಮಿ ಚಾಲುಕ್ಯರ, ರಾಷ್ಟ್ರಕೂಟರ, ಕಲ್ಯಾಣಿ ಚಾಲುಕ್ಯರ ಅಥವಾ ಹೊಯ್ಸಳರ? ಸರಿಯಾದ ಉತ್ತರ ಆಪ್ಷನ್ ಸಿ, ಪಶ್ಚಿಮ ಚಾಲುಕ್ಯರು, ಅಂದ್ರೆ ಕಲ್ಯಾಣಿ ಚಾಲುಕ್ಯರು. ಗದಗ ಜಿಲ್ಲೆಯಲ್ಲಿರುವ ಲಕ್ಕುಂಡಿ ಕಲ್ಯಾಣಿ ಚಾಲುಕ್ಯರ ವಾಸ್ತುಶಿಲ್ಪದ ಒಂದು ಅದ್ಭುತ ಉದಾಹರಣೆ.
ಇಲ್ಲಿನ ವಿಶೇಷತೆ ಅಂದ್ರೆ ವೇಷರ ಶೈಲಿ. ಇದನ್ನೊಂದು ಆರ್ಕಿಟೆಕ್ಚರ್ನ ಫ್ಯೂಷನ್ ಅಂತಲೇ ಇರ್ಬೋದು. ಅಂದ್ರೆ ಉತ್ತರ ಭಾರತದ ನಾಗರ ಶೈಲಿ ಮತ್ತು ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಎರಡೂ ಇಲ್ಲಿ ಅದ್ಭುತವಾಗಿ ಒಂದಾಗಿವೆ. ಕಾಶಿ ವಿಶ್ವನಾಥ ದೇವಾಲಯ ಮತ್ತು ಬ್ರಹ್ಮಜಿನಾಲಯ ಇಲ್ಲಿ ನೋಡ್ಲೇಬೇಕಾದ ಸ್ಮಾರಕಗಳು. ಬನ್ನಿ, ಈಗ ಭಾರತದ ಅತಿದೊಡ್ಡ ಬುಡಕಟ್ಟು ಜಾತ್ರೆಗಳಲ್ಲಿ ಒಂದಾದ ಸಮ್ಮಕ್ಕ ಸರಳಮ್ಮ ಜಾತ್ರೆ ಬಗ್ಗೆ ನೋಡೋಣ. ಇಲ್ಲಿ ಮೂರು ಹೇಳಿಕೆಗಳಿವೆ. ಇದರಲ್ಲಿ ಯಾವುದು ಸರಿ ಅಂತ ಕಂಡುಹಿಡಿಯಿರಿ. ಸರಿಯಾದ ಉತ್ತರ ಬಿ, ಅಂದ್ರೆ ಹೇಳಿಕೆ ಒಂದು ಮತ್ತು ಮೂರು ಮಾತ್ರ ಸರಿ. ಈ ಜಾತ್ರೆ ತೆಲಂಗಾಣದ ಮೆಡಾರಂ ಗ್ರಾಮದಲ್ಲಿ ನಡೆಯುತ್ತೆ ಮತ್ತು ಇದನ್ನ ಏಷ್ಯಾದ ಅತಿದೊಡ್ಡ ಬುಡಕಟ್ಟು ಹಬ್ಬ ಅಂತನೂ ಪರಿಗಣಿಸಲಾಗಿದೆ. ಆದರೆ ಎರಡನೇ ಹೇಳಿಕೆ ತಪ್ಪಾಗಿದೆ. ಯಾಕಂದ್ರೆ ಈ ಜಾತ್ರೆ ಪ್ರತಿ ವರ್ಷ ನಡೆಯಲ್ಲ, ಬದಲಾಗಿ ಪ್ರತಿ ಎರಡು ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಇದನ್ನ ಬಯನಿಯಲ್ ಅಂತ ಕರೀತಾರೆ. ಇದನ್ನ ಮುಖ್ಯವಾಗಿ ಕೋಯಾ ಆದಿವಾಸಿ ಸಮುದಾಯದವರು ಆಚರಿಸ್ತಾರೆ. ಸರಿ, ನಮ್ಮ ಸಂಸ್ಕೃತಿಯ ಈ ವೈಭವದಿಂದ ಈಗ ದೇಶಕ್ಕೆ ಕೀರ್ತಿ ತಂದ ವ್ಯಕ್ತಿಗಳು ಮತ್ತು ನಮ್ಮ ರಕ್ಷಣಾ ವ್ಯವಸ್ಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಸರಿ, ನಮ್ಮ ಕೊನೆಯ ವಿಭಾಗಕ್ಕೆ ಬಂದಿದ್ದೇವೆ, ಪ್ರಮುಖ ವ್ಯಕ್ತಿಗಳು ಮತ್ತು ರಕ್ಷಣೆ. ಕ್ರೀಡಾಲೋಕದ ಒಂದು ಪ್ರಮುಖ ಸುದ್ದಿ ಇದು. ನಮ್ಮ ಹೆಮ್ಮೆಯ ಬಾಕ್ಸರ್ ವಿಜೇಂದ್ರ ಸಿಂಗ್ ಅವರು ಇತ್ತೀಚೆಗೆ ಏಷ್ಯನ್ ಬಾಕ್ಸಿಂಗ್ ಕೌನ್ಸಿಲ್ನ ಸದಸ್ಯರಾಗಿ ನೇಮಕಗೊಂಡಿದ್ದಾರೆ. ಹಾಗಾದ್ರೆ ಅವರು ಮೂಲತಃ ಯಾವ ರಾಜ್ಯದವರು? ಸರಿಯಾದ ಉತ್ತರ ಸಿ, ಹರಿಯಾಣ. ವಿಜೇಂದರ್ ಸಿಂಗ್ ಅವರು ಹರಿಯಾಣ ರಾಜ್ಯದವರು. ಒಲಿಂಪಿಕ್ಸ್ನಲ್ಲಿ ಬಾಕ್ಸಿಂಗ್ ವಿಭಾಗದಲ್ಲಿ ಪದಕ ಗೆದ್ದ ಮೊಟ್ಟ ಮೊದಲ ಭಾರತೀಯರನ್ನೋ ಹೆಗ್ಗಳಿಕೆ ಇವರದು. ಇದು ಸಾಮಾನ್ಯವಾದ ಸಾಧನೆಯಲ್ಲ. ಎರಡ್ ಸಾವಿರದ ಎಂಟರ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ ಕಂಚು ಹಾಗೂ ಎರಡ್ ಸಾವಿರದ ಹತ್ತರ ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನದ ಪದಕ ಗೆದ್ದು ಇವರು ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಈಗ ನಮ್ಮ ನೌಕಾಪಡೆಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ. ಐಎನ್ಎಸ್ ಸುದರ್ಶಿನಿ ಈ ಹಡಗು ಯಾವ ಬಗೆಯದ್ದು ಮತ್ತು ಇದನ್ನ ಯಾರು ನಿರ್ಮಿಸಿದ್ದಾರೆ? ಆಪ್ಷನ್ಸ್ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಐಎನ್ಎಸ್ ಸುದರ್ಶಿನಿ ಒಂದು ಸೇಲ್ ತರಬೇತಿ ನೌಕೆ. ಅಂದ್ರೆ ಟೆಕ್ನಾಲಜಿ ಎಷ್ಟೇ ಮುಂದುವರೆದರೂ ನಮ್ಮ ನೌಕಾಪಡೆಯ ಯುವ ಕೆಡೆಟ್ಗಳಿಗೆ ಹಡಗನ್ನು ಗಾಳಿಯ ಸಹಾಯದಿಂದ ಹೇಗೆ ಚಲಾಯಿಸೋದು ಅನ್ನೋ ಸಾಂಪ್ರದಾಯಿಕ ಕಲೆಯನ್ನ ಕಲ್ಸೋಕೆ ಇದನ್ನ ಬಳಸ್ತಾರೆ. ಇದನ್ನು ನಿರ್ಮಿಸಿದ್ದು ಗೋವಾ ಶಿಪ್ಯಾರ್ಡ್ ಲಿಮಿಟೆಡ್. ಪ್ರಸ್ತುತ ಇದು ಲೋಕಾಯನ್ ಟ್ವೆಂಟಿ ಸಿಕ್ಸ್ ಎಂಬ ಒಂದು ರೋಚಕ ಅಭಿಯಾನದಲ್ಲಿದೆ. ಸರಿ, ಇದರೊಂದಿಗೆ ಇವತ್ತಿನ ನಮ್ಮ ಹತ್ತು ಪ್ರಮುಖ ಪ್ರಶ್ನೆಗಳ ಚರ್ಚೆ ಮುಗಿತು. ಆದರೆ ನಿಮಗಾಗಿ ಒಂದು ಸಣ್ಣ ಚಾಲೆಂಜ್ ಇದೆ. ಇದು ನಿಮಗಾಗಿ ಒಂದು ಸವಾಲಿನ ಪ್ರಶ್ನೆ. ಭಾರತದಲ್ಲಿ ಮೊದಲ open sea marine fish farming ಯೋಜನೆಯನ್ನು ಯಾವ ಸ್ಥಳದಲ್ಲಿ ಆರಂಭಿಸಲಾಗಿದೆ? ನಿಮ್ಮ ಉತ್ತರ ಏನಿರ್ಬೋದು? ತಪ್ಪಾದ್ರೂ ಪರವಾಗಿಲ್ಲ, ನಿಮ್ಮ ಉತ್ತರವನ್ನು ಕೆಳಗಿನ ಕಾಮೆಂಟ್ಸ್ ವಿಭಾಗದಲ್ಲಿ ತಿಳಿಸಿ. ನೋಡೋಣ ಯಾರೆಲ್ಲ ಸರಿಯಾಗಿ ಉತ್ತರಿಸ್ತಾರೆ ಅಂತ. ಇಂದಿನ ಚರ್ಚೆಯಲ್ಲಿ ಭಾಗವಹಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಮಾಹಿತಿ ನಿಮ್ಮ ಪರೀಕ್ಷಾ ಸಿದ್ಧತೆಗೆ ಖಂಡಿತವಾಗಿಯೂ ಸಹಾಯ ಮಾಡುತ್ತದೆ ಅಂತ ನಂಬಿದ್ದೇನೆ. ನಿಮ್ಮ ಸವಾಲಿನ ಪ್ರಶ್ನೆಗೆ ಉತ್ತರಿಸುವುದನ್ನು ಮರಿಬೇಡಿ. ಮುಂದಿನ ಜ್ಞಾನವರ್ಧಕ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಸಿದ್ಧತೆ ಹೀಗೆಯೇ ಮುಂದುವರಿಯಲಿ.